ಬುದ್ಧ ಬಸವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಪ್ರಯುಕ್ತ ಇಂದು ಚಿತ್ತಾಪುರ ತಾಲೂಕಿನ ಕರುಣಾ ಬುದ್ಧ ವಿಹಾರ ಭೀಮಾನಗರ ಇಂಗ್ಳಿಗಿ ಗ್ರಾಮದಲ್ಲಿ ಕಾರ್ಯಕ್ರಮ ಜರುಗಲಿದೆ. ಇಂದು ಬೆಳಗ್ಗೆ 11 ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ವರ್ಣರಂಜಿತ ಮೆರವಣಿಗೆ ಮೂಲಕ ಹಾಗೂ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ತಿರುಮಲೇಶ್ ಪಿಎಸ್ಐ ಅವರು ಮಾಡಲಿದ್ದಾರೆ ಎಂದು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಇಂಗ್ಳಿಗಿ ಗ್ರಾಮದ ಜಯಂತ್ಯೋತ್ಸವ ಕಮಿಟಿಯ ಎಲ್ಲ ಯುವಕರು ಸೇರಿ ಭಾಳ ಅಚ್ಚುಕಟ್ಟಾಗಿ ಇವತ್ತು ಮಳೆ ಬಂದರೂ ಕೂಡ ಬುದ್ಧ ವಿಹಾರದಲ್ಲಿ ಸುಮಾರು ನೂರಾರು ಜನ ಸೇರಿ ಭಾಳ ಅರ್ಥಪೂರ್ಣವಾದ ಜಯಂತಿಯನ್ನು ಇಲ್ಲಿ ಆಚರಣೆ ಮಾಡಲಾಯಿತು. ಆ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಮಾತಾಯಿಯ ಬಾಬಾ ಸಾಹೇಬರು ಓದಲಿಕ್ಕೆ ಏನೆಲ್ಲ ಸಪೋರ್ಟ್ ಮಾಡಿದ್ರು ಮತ್ತು ಬಾಬಾ ಸಾಹೇಬ್ರ ಆ ಸಂದರ್ಭದ ಕುಟುಂಬದ ಆರ್ಥಿಕ ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ರಮಾತಾಯಿ ಬಾಬಾ ಸಾಹೇಬರಿಗೆ ಯಾವ ರೀತಿ ಬೆಂಬಲಿಸಿದ್ರು ಅಂತಕ್ಕಂಥದ್ದನ್ನು ಜಯಂತಿಯ ಸಂದರ್ಭದಲ್ಲಿ ಚರ್ಚಿಸಲಾಯಿತು. ಅದರ ಜೊತೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ 395 ಆರ್ಟಿಕಲ್ಗಳು ಈ ದೇಶದ ಪ್ರತಿಯೊಬ್ಬ ಜನಾಂಗಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಸಂವಿಧಾನವನ್ನು ಬರೆದಿರ್ತಕ್ಕಂಥದ್ದು. ಆ ಸಂವಿಧಾನದ ಆಶಯಗಳಲ್ಲಿ 395 ಆರ್ಟಿಕಲ್ಗಳಲ್ಲಿ ದಲಿತರಿಗೆ, ಅದು ವಿಶೇಷವಾಗಿ ಅಸ್ಪೃಶ್ಯರಿಗೆ ಕೆಲವೊಂದು ಆರ್ಟಿಕಲನ್ನು ಬಿಟ್ಟರೆ ಇಡೀ ದೇಶದ ಪ್ರತಿಯೊಬ್ಬ ಮಗು ಹಿಡಿದು ವಯಸ್ಸಾಗಿರೋವರೆಗೂ ಕೂಡ.